ಕರ್ನಾಟಕದಲ್ಲಿ ಕನ್ನಡದ ಹುದ್ದೆಗಳಿಗೆ ಕನ್ನಡದ ಪ್ರಶ್ನೆ ಪತ್ರಿಕೆ ಈ ರೀತಿ ಕಳಪೆ ಮಟ್ಟದಲ್ಲಿ ಬರ್ತದೆ ಅಂತ ಹೇಳಿದ್ರೆ ಇದಕ್ಕಿಂತ ಶೋಚನೀಯ ಸ್ಥಿತಿ ಕನ್ನಡಿಗರಿಗೆ ಬೇರೆ ಏನಿದೆ? ಸ್ನೇಹಿತರೆ ನಮಸ್ತೆ, ಚೇತನ್ ಸೂರ್ಯ ಅಂತ ಹೇಳಿ ಯುವ ಕರ್ನಾಟಕ ವೇದಿಕೆ ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಮಾತಾಡ್ತಿರೋದು. ಕಳೆದ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಏನು ಕೆ ಪಿ ಎಸ್ ಸಿಯ ಕೆ ಎಸ್ ಎಕ್ಸಾಮ್ ಪರೀಕ್ಷೆ ನಡೆದಿತ್ತು. ಕನ್ನಡದಲ್ಲಿ ಸಾಕಷ್ಟು ಪದಗಳು ತಪ್ಪಿತ್ತು ಅಂತೇಳಿ ನಾವೆಲ್ಲ ಕನ್ನಡ ಮಾಧ್ಯಮದ ಮಕ್ಕಳ ಪರವಾಗಿ ಹೋರಾಟ ಮಾಡಿ ಮರುಪರೀಕ್ಷೆ ನಡೆಸೋದಕ್ಕೆ ಯಶಸ್ವಿ ಆಗಿದ್ವಿ. ಇತ್ತೀಚೆಗೆ ಮೊನ್ನೆ ಮೊನ್ನೆ ಏನೊಂದು ಮರುಪರೀಕ್ಷೆ ನಡೀತು, ಕೆ ಎ ಎಸ್ ನ ಮರುಪರೀಕ್ಷೆ ನಡೀತು. ಮತ್ತೆ ನಾಯಿ ಬಲ ಯಾವತ್ತಿದ್ರು ಡೊಂಕೆ ಅನ್ನೋ ರೀತಿ ಮತ್ತೊಮ್ಮೆ ಆ ಮರುಪರೀಕ್ಷೆಯಲ್ಲೂ ಕೂಡ ಒಂದಲ್ಲ ಎರಡಲ್ಲ ಹತ್ತೊಂಬತ್ತು ಪದಗಳು ಅನುವಾದಗಳು ತಪ್ಪಾಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಸುಮಾರು ಸ್ನೇಹಿತರು ನಿಮ್ಗೆ ಗೊತ್ತಿರಲಿ, ಈ ಒಂದು ಪರೀಕ್ಷೆ ನಡೆಸೋದಕ್ಕೆ ಸರ್ಕಾರ ವ್ಯಯಿಸುವಂತ ದುಡ್ಡು ಹದಿಮೂರು ಕೋಟಿ ರೂಪಾಯಿ. ಒಮ್ಮೆ ಈ ರೀತಿ ಒಂದು ಮರುಪರೀಕ್ಷೆ ನಡಿಬೇಕು ಅಂದ್ರೆ ಹದಿಮೂರು ಕೋಟಿ ರೂಪಾಯಿ ನಮ್ಮ ನಿಮ್ಮ ತೆರಿಗೆ ದುಡ್ಡದು. ಈ ಕೆ ಪಿ ಎಸ್ ಸಿ ಅವರಿಗೆ ಅದೇ ದುಡ್ಡನ್ನ ದಂಡದ ರೂಪದಲ್ಲಿ ವಿಧಿಸ್ಬಿಟ್ಟು ಹದಿಮೂರು ಕೋಟಿನ ಅವ್ರ ಕಡೆಯಿಂದ ಯಾರು ಈ ತಪ್ಪಿಗೆ ಕಾರಣ ಆಗಿದ್ದಾರೆ, ಈ ಹಿಂದೆ ಆಗಸ್ಟ್ ಇಪ್ಪತ್ತೇಳು ಪರೀಕ್ಷೆಯಲ್ಲಿ ಯಾರೆಲ್ಲ ತಪ್ಪು ಮಾಡಿದ್ರು ಅವ್ರಿಗೆ ದಂಡದ ರೂಪದಲ್ಲಿ ಆ ಹದಿಮೂರು ಕೋಟಿನ ವ್ಯಯಿಸಿದ್ರೆ ಗೊತ್ತಾಗ್ತಾ ಇದ್ರ ನೋವು ಏನು, ಅದ್ರ ಕಷ್ಟ ಏನು ಅಂತ ಹೇಳಿ. ಇದು ಕೇವಲ ಹದಿಮೂರು ಕೋಟಿ ವ್ಯರ್ಥ ಆಗಿದೆ ಅನ್ನೋದ್ರ ಬಗ್ಗೆ ಮಾತಲ್ಲ ಇದು. ಎಷ್ಟೋ ಲಕ್ಷಾಂತರ ಜನ ಬಡ ಗ್ರಾಮೀಣ ಭಾಗದ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ನೋವಿನ ಕೂಗಿದು. ಅವರ ಸಮಯ ವಾಪಸ್ ಕೊಡಕ್ಕಾಗುತ್ತಾ ಈ ಸರ್ಕಾರದ ಕೈಯಲ್ಲಿ? ಪದೇ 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 ಮರುಪರೀಕ್ಷೆ ಮಾಡ್ತಾನೆ ಇದ್ರು ಮಾಡ್ತಾನೆ ಇದ್ರು ಕೂಡ ಪದೇ ಪದೇ ಈ ಒಂದು ಅನುವಾದದ ತಪ್ಪು ಆಗ್ತಾನೆ ಇದೆ ಅಂತ ಹೇಳಿದ್ರೆ ಕೆ ಪಿ ಎಸ್ ಸಿ ಏನಕ್ಕೆ ಬೇಕು ಹಾಗಾದ್ರೆ? ಎಷ್ಟು ಅಂತ ಅಲಿಗೇಷನ್ ಆ ಒಂದು ಸಂಸ್ಥೆ ಮೇಲೆ ಬಂದಿರುವಂತದ್ದು. ಆರಂಭದ ದಿನಗಳಿಂದನೂ ಕೂಡ ಇವತ್ತಿನವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ ಆ ಕೆ ಪಿ ಎಸ್ ಸಿ ಮೋಸ ಮಾಡ್ತಾನೆ ಇದೆ ಕನ್ನಡ ಮಾಧ್ಯಮದ ಮಕ್ಕಳಿಗೆ. ಅವ್ರು ಯಾರೋ ಕೆ ಪಿ ಎಸ್ ಸಿ ಪರೀಕ್ಷಾ ನಿಯಂತ್ರಕರಂತೆ, ಅವ್ರು ಯಾರೋ ಉತ್ತರ ಭಾರತದವರು, ಜ್ಞಾನೇಂದ್ರ ಗಂಗಾಡ್ಕರ್ ಅಂತ ಉತ್ತರ ಭಾರತದವ್ರನ್ನ ಕೆ ಪಿ ಎಸ್ ಸಿ ಅಂದ್ರೆ ಕರ್ನಾಟಕದ ಒಂದು ಪರೀಕ್ಷೆ ನಿಯಂತ್ರಣದ ಅಧಿಕಾರಿಯಾಗಿ ನಿಯೋಜನೆ ಮಾಡಿದ್ರೆ ಇನ್ನೇನ್ ತಾನೇ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಕೆ ಪಿ ಎಸ್ ಸಿಗೆ ಯಾರು ಕನ್ನಡದವರು ಯಾರು ಕೂಡ I A S ಅಧಿಕಾರಿಗಳಿಲ್ವಾ? ಈ ಹಿಂದೆ ಯಾರು ಅದು ಅತ್ಯದ್ಭುತವಾಗಿ ಕೆಲಸ ಮಾಡಿದ್ದವರೇ ಇಲ್ವಾ? ಒಂದು ಸರಿ ಸರಿ, ಎರಡು ಸಲ ಸರಿ, ಪದೇ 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 ಮರುಪರೀಕ್ಷೆಯಲ್ಲಿ ಈ ರೀತಿ ಒಂದು ಧೋರಣೆ ಕನ್ನಡದ ಮಕ್ಕಳಿಗೆ, ಕನ್ನಡದ ಮಾಧ್ಯಮದ ಮಕ್ಕಳಿಗೆ ಈ ರೀತಿ ಮೋಸ ನಿರಂತರವಾಗಿ ಆಗ್ತಾನೆ ಇತ್ತು ಅಂದ್ರೆ ಎಷ್ಟು ಅಂತ ಮರುಪರೀಕ್ಷೆ ನೀವು ಮಾಡ್ತಾನೆ ಇರ್ತೀರಾ? ನಾವು ಹೋರಾಟ ಮಾಡ್ತಾನೆ ಇರಬೇಕು, ನೀವು ಮರುಪರೀಕ್ಷೆ ಮಾಡ್ತಾನೆ ಇರಬೇಕು, ದುಡ್ಡು ತೆರಿಗೆ ದುಡ್ಡು ಪೋಲಾಗ್ತಾನೆ ಇರಬೇಕು. ಸುಮಾರು ಕೋಟಿ, ಹದಿಮೂರು ಕೋಟಿ. ಒಂದು ಉದಾಹರಣೆ ಕೊಡ್ತೀನಿ ನೋಡಿ, ಯಾವ ರೀತಿ ಇವರು ಆ ತಪ್ಪಾದಂತ ಒಂದು ಅನುವಾದವನ್ನ ಮಾಡ್ತಿದ್ದಾರೆ, ಒಂದು ಕಳಪೆ ಅನುವಾದವನ್ನ ಮಾಡ್ತಿದ್ದಾರೆ ಅಂತ ಹೇಳಿ. ಇಲ್ಲಿ ಇಂಗ್ಲಿಷಲ್ಲಿ ಒಂದು ಪದ ಇದೆ, ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪದ ಇದೆ, Judicial Review ಅಂತ ಹೇಳಿ ಇಂಗ್ಲಿಷಲ್ಲಿ ಕೇಳಿರುವಂತದ್ದು. ಅದರ ಕನ್ನಡದ ಅನುವಾದ ನ್ಯಾಯಾಂಗ ವಿಮರ್ಶೆ ಅಂತ ಬರುತ್ತೆ. ಈಗ ಕನ್ನಡಿಗರು ಪ್ರತಿಯೊಬ್ಬರಿಗೂ ಗೊತ್ತು, ಕನ್ನಡ ಬಲ್ಲಂತಹ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು, Judicial Review ಅಂತ ಹೇಳಿದ್ರೆ ನ್ಯಾಯಾಂಗ ವಿಮರ್ಶೆ ಅಂತ ಬರುತ್ತೆ. ಆದರೆ ಇವರು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡದ ಅನುವಾದದಲ್ಲಿ ಕೇಳಿರುವಂತದ್ದು ಏನಪ್ಪಾ ಅಂತ ಹೇಳಿದ್ರೆ ಭಾರತದಲ್ಲಿನ ಸ್ವಾಯಿಕ ಪುನರಂ ಅವರ ಲೋಕನ ವಿಮರ್ಶೆ. ಖಂಡಿತವಾಗ್ಲೂ ನನಗಂತೂ ಗೊತ್ತಾಗ್ತಾ ಇಲ್ಲ ಇದು ಯಾವ ಒಂದು ಕನ್ನಡದ ಭಾಷೆ ಅಂತೇಳಿ. ಇದು ಕೇವಲ ಒಂದು ಉದಾಹರಣೆ ಅಷ್ಟೇ ನಾನು ಹೇಳ್ತಾ ಇರೋದು. ಈ ರೀತಿ ಹತ್ತೊಂಬತ್ತು ಪದಗಳು ಯಾವುದೇ ಕನ್ನಡದ ಡಿಕ್ಷನರಿಲೂ ಕೂಡ ಇಲ್ಲದಂಥ ಪದಗಳನ್ನ ಈ ಪ್ರತಿಭಾವಂತ ತಜ್ಞರು ಈ ಕಳೆದ ಬಾರಿ ಸಿದ್ದರಾಮಯ್ಯನವರು ಅಥವಾ ಕಳೆದ ಬಾರಿ ಸರ್ಕಾರ ಒಂದು ಭರವಸೆ ಕೊಟ್ಟಿತ್ತು ಅಭ್ಯರ್ಥಿಗಳಿಗೆ, ಏನು ಈ ಹೋರಾಟ ಅಂತ ಕಳೆದ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಈ ಬಾರಿ ಆ ರೀತಿ ಆಗೋದಿಲ್ಲ, ಈ ರೀತಿ ತಪ್ಪಾದ ಅನುವಾದ ಏನೀಗಾಗಲೇ ಆಗೋಗಿದೆ, ಮುಂದಿನ ಬಾರಿ ತಜ್ಞರನ್ನ ಇಟ್ಟು ಒಳ್ಳೆ ಪ ಪ್ರಶ್ನೆ ಪತ್ರಿಕೆಯನ್ನ ರೂಪುಗೊಳಿಸ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿತ್ತು ಸರ್ಕಾರ. ತಜ್ಞರು ಮಾಡುವಂತ ಕೆಲಸನ ಈ ಅದೆಂತ ತಜ್ಞರು ಅಂತ ದಯವಿಟ್ಟು ನೀವು ಬಹಿರಂಗ ಪಡಿಸಿದ್ರೆ ನಾವೆಲ್ಲರೂ ಕೂಡ ನೋಡಿ ಧನ್ಯರಾಗ್ತೀವಿ. ಖಂಡಿತವಾಗ್ಲೂ ಭೂಮಿ ಅನ್ನೋ ಗ್ರಹದಲ್ಲಿ, ಭಾರತ ಅನ್ನೋ ದೇಶದಲ್ಲಿ, ಕರ್ನಾಟಕ ಅನ್ನೋ ರಾಜ್ಯದಲ್ಲಂತೂ ಬಂದಿಲ್ಲ ನಿಮ್ಮ ಅನುವಾದಕರು. ಯಾವುದೋ ಏಲಿಯನ್ಸ್ಗಳು ಇರಬೇಕು ನಿಮ್ಮ ಅನುವಾದಕರು. ಯಾವುದೇ ಡಿಕ್ಷನರಿಲೂ ಇಲ್ಲದೆ ಇರುವಂತಹ ಪದ ಅವ್ರಿಗೆ ಹೇಗೆ ಸಿಗ್ತಾ ಇದೆ? ಇದರ ಹಿಂದಿನ ಉದ್ದೇಶ ಏನು? ಇಂಗ್ಲಿಷ್ ಮಾಧ್ಯಮದ ಮಕ್ಕಳು ಮಾತ್ರ ಬಂದು ಪರೀಕ್ಷೆಯನ್ನ ಬರೆದು ಒಳ್ಳೊಳ್ಳೆ ಹುದ್ದೆ ಹುದ್ದೆಗೆ ಬರಬೇಕು. ಬಡಪಾಯಿ ಬಡೂರು ಮಕ್ಕಳು, ಗ್ರಾಮೀಣ ಭಾಗದ ಕನ್ನಡವನ್ನೇ ಬಲ್ಲಂತಹ ಮಕ್ಕಳು ಡೆಲಿವರಿ ಹುಡುಗರು ಕೆಲಸನೋ ಚಾಲಕರ ವೃತ್ತಿನೋ ಮಾಡ್ಕೊಂಡು ಹಂಗೆ ಕಳ್ಬಿಡ್ಬೇಕ ಕಾಲವನ್ನ? ನಿಮ್ಮ ಮಕ್ಕಳು, ನಿಮ್ಮ ರಾಜಕಾರಣಿಗಳ ಮಕ್ಕಳು, ನಿಮ್ಮ ಅಧಿಕಾರಿಗಳ ಮಕ್ಕಳು, ಚೆನ್ನಾಗಿ ಒಳ್ಳೊಳ್ಳೆ ಕಾನ್ವೆಂಟ್ಗಳಲ್ಲಿ ಓದಿರೋ ಮಕ್ಕಳು ಮಾತ್ರ ಅದೇ ಸರ್ಕಾರದ ಉದ್ಯೋಗವನ್ನ ಅಲಂಕರಿಸ್ಬೇಕಾ? ಕನ್ನಡ ಮಾಧ್ಯಮದಲ್ಲೇ ಓದಿ ಅಲ್ಲೇ ಪರೀಕ್ಷೆ ಬರೀಬೇಕು ಅಂತ ಸಿದ್ಧತೆ ಮಾಡ್ಕೊಂಡಿದ್ದಾರ. ಈಗಲೂ ಕೂಡ ಊಟ ನೆರಳು ಬಿಟ್ಟು ಒಂದು ಚಿಕ್ಕ ರೂಮಲ್ಲಿ ಯಾವುದೋ ಬೆಂಗಳೂರಲ್ಲಿ, ಕಲಬುರಗಿ, ಉತ್ತರ ಉತ್ತರ ಕರ್ನಾಟಕ, ದೂರದ ನಮ್ಮ ಮಂಡ್ಯ, ಹಾಸನ, ಇಲ್ಲಿಂದ ಗ್ರಾಮೀಣ ಪ್ರದೇಶಗಳಿಂದ ಬೆಂಗಳೂರಿಗೆ ಬಂದು ಚಿಕ್ಕ ರೂಮಲ್ಲಿ ಹತ್ತತ್ತು ಜನ ಕುತ್ಕೊಂಡು ಒಂದೊಂದು ಊಟ ತಿಂದ್ರೆ ಎರಡು ಹೊತ್ತು ಉಪವಾಸ ಇರ್ತಾರೆ. ಆ ರೀತಿ ಪರೀಕ್ಷೆಗೆ ರೆಡಿ ಆಗ್ತಾ ಇರ್ತಾರೆ. ಕೋರ್ಟಲ್ಲಿ ಚೀಮಾರಿ ಹಾಕಿಸ್ಕೊಂಡ್ರೂ ಕೂಡ ಮತ್ತೆ ಮರುಪರೀಕ್ಷೆಯಲ್ಲಿ ಇದೇ ಎಡವಟ್ಟನ್ನ ಮಾಡಿದರೆ ಹತ್ತೊಂಬತ್ತು ಪದಗಳನ್ನ ತಪ್ಪು ತಪ್ಪಾಗಿ ಅನುವಾದಕ ಮಾಡಿ ಅನುವಾದ ಮಾಡೋ ಮೂಲಕ ಮತ್ತೆ ಮೋಸ ಮಾಡಿದರೆ ಕನ್ನಡ ಮಾಧ್ಯಮದ ಮಕ್ಕಳಿಗೆ ಅಂತ ಹೇಳಿದ್ರೆ ನಾಚಿಕೆ ಆಗೋದಿಲ್ಲ. ಸಮಯ ವ್ಯರ್ಥ ಆಗ್ತಿರೋದು ನಿಮ್ಮನೆ ಮಕ್ಕಳದಲ್ಲ, ನಿಮ್ಮನೆ ಮಕ್ಕಳಿಗೆ ಕಷ್ಟ ಆ ಅರಿವಾದಾಗ ನಿಮ್ಗೆ ಗೊತ್ತಾಗ್ತಾ ಇತ್ತು ಅವ್ರ ನೋವೇನೋ ಸಂಕಟ ಏನೋ, ನಮ್ಗೆಲ್ಲ ಏನಕ್ಕೆ ಇಷ್ಟು ಕೋಪ ಬರ್ತದೆ ಅಂತ ಹೇಳಿ. ನಿಮ್ಮನೆ ಮಕ್ಕಳು ಚೆನ್ನಾಗಿದಾರಲ್ಲ, ನಿಮ್ಮನೆ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಅಲ್ಲಿ ಬರ್ದ್ಬಿಟ್ಟು ಒಳ್ಳೊಳ್ಳೆ ಹುದ್ದೆಯಲ್ಲಿ ಇದಾರಲ್ಲ, ನಿಮ್ಗೆ ಅದು ನೋವೇನಂತ ಗೊತ್ತಾಗ್ತಾ ಇಲ್ಲ. ಬಡವ್ರ ಕೂಗು ನಿಮ್ಗೆಲ್ಲಿ ಕೆಲ್ಸುತ್ತೆ? ಕೆ ಪಿ ಎಸ್ ಸಿಗೆ ಕೊಡ್ತಾ ಇರೋ ನೇರ ಎಚ್ಚರಿಕೆ, ನೀವು ಕನ್ನಡ ಮಾಧ್ಯಮದ ಮಕ್ಕಳಿಗೆ ಮಾಡಿರುವಂತ ಮೋಸ, ಕನ್ನಡಿಗರಿಗೆ ಮಾಡ್ತಾ ಇರುವಂತ ಮೋಸ, ಇದು ಖಂಡಿತವಾಗ್ಲೂ ಇದಕ್ಕೆ ದೊಡ್ಡ ಮಟ್ಟದ ಬೆಲೆಯನ್ನ ನೀವು ತೆರಬೇಕಾಗ್ತದೆ ಅಂತ. ನೀವೇ ಮಾಡಿರೋ ಎಡವಟ್ಟು ಮತ್ತೆ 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 ಮಾಡ್ತಿರೋ ಎಡವಟ್ಟನ್ನ ನೀವೇ ಸರಿಪಡಿಸ್ಕೊಬೇಕು. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ನನಗೆ ನಿನ್ನೆ ಫೋನ್ ಮಾಡಿ ಈ ಒಂದು ವಿಚಾರವಾಗಿ ದೂರನ್ನ ಏನು ಕೊಟ್ಟಿದ್ದಾರೆ. ಈ ಈ ಯುವ ಕರ್ನಾಟಕ ವೇದಿಕೆಯ ವಿದ್ಯಾರ್ಥಿ ಘಟಕದ ಅಧ್ಯಕ್ಷನಾಗಿ ನಾನಂತೂ ಹೇಳ್ತಾ ಇದ್ದೀನಿ ಕೇಳಿ, ನಮ್ಮ ಸಂಘಟನೆ ಅಂತೂ ಸುಮ್ಮನೆ ಬಿಡಲ್ಲ. ಈ ವಿಚಾರಕ್ಕೆ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಬೇಕಾಗ್ತದೆ. ಈ ಮತ್ತೆ ಬಂದು ಧಿಕ್ಕಾರವನ್ನ ಕೂಗೋದು ಇನ್ನೊಂದು ಮತ್ತೊಂದು ಎಲ್ಲ ಮಾಡಲ್ಲ. ಈ ಬಾರಿ ನೀವು ಜೈಲ್ಗೆ ಹಾಕಿದ್ರು ಚಿಂತೆ ಇಲ್ಲ, ಕೆ ಪಿ ಎಸ್ ಸಿ ಕಚೇರಿಗೆ ನುಗ್ತೀವಿ. ಕೆ ಪಿ ಎಸ್ ಸಿ ಇಲಾಖೆಯ ಅಧಿಕಾರಿ ಯಾರಿದ್ದಾರೆ ಅವ್ರ ಮನೆ ಮುತ್ತಿಗೆ ಹಾಕ್ಬೇಕಾಗ್ತದೆ, ಅವ್ರ ಕಚೇರಿ ಮುತ್ತಿಗೆ ಹಾಕ್ಬೇಕಾಗ್ತದೆ, ಕ್ರಾಂತಿಕಾರಿ ಹೋರಾಟವನ್ನ ಮಾಡ್ಬೇಕಾಗ್ತದೆ.
ನಮ್ಮ ಕರ್ನಾಟಕದಲ್ಲಿ ಕ್ರಾಂತಿ ನೋಡಬಾರ್ದು ಅಂತ ಹೇಳಿದ್ರೆ ಈ ಕೂಡಲೇ ನೀವು ಮಾಡಿರುವಂತ ತಪ್ಪನ್ನ ಸರಿಪಡಿಸುವಂತ ಕೆಲಸ ಮಾಡಿ. ಕ್ರಾಂತಿಕಾರಿ ಹೋರಾಟವನ್ನ ನೋಡ್ಬೇಕು ಅಂತ ಹೇಳಿದ್ರೆ ಸಾವಿರ ಅಲ್ಲ ಲಕ್ಷಾಂತರ ಜನ ಅಭ್ಯರ್ಥಿಗಳು, ನೊಂದ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಈಗಾಗಲೇ ರೆಡಿ ಇದ್ದಾರೆ ಹೋರಾಟ ಮಾಡೋದಕ್ಕೆ, ಬೀದಿಗಿಳಿಯೋದಕ್ಕೆ ರೆಡಿ ಇದ್ದಾರೆ. ಬೀದಿಗಿಳಿತೀವಿ, ಆ ಅಧಿಕಾರಿಗಳನ್ನ ಕೆ ಪಿ ಎಸ್ ಸಿ ಕಚೇರಿ ಒಳಗಡೆ ಮುತ್ತಿಗೆ ಹಾಕ್ತೀವಿ. ಕೇಸ್ ಹಾಕಾಗಿದ್ರೆ ಒಂದಲ್ಲ ಹತ್ತು ಕೇಸ್ ನನ್ನ ಮೇಲೆ ಹಾಕೊಳ್ಳಿ, ನಮ್ಮ ನೇತೃತ್ವದಲ್ಲೇ ಬರ್ತದೆ ಇದು ಮುಂದಿನ ದಿನಗಳಲ್ಲಿ. ಅದಾಗಬಾರ್ದು ಅಂತಂದ್ರೆ ಈ ಈ ಒಂದು ತಪ್ಪು ಏನು ಸರ್ಕಾರದ ಸರ್ಕಾರದ್ದು ಕೂಡ ಶಾಮೀಲಾಗುತ್ತೆ. ಯಾಕಂದ್ರೆ ಕಳೆದ ಬಾರಿ ನೀವು ಆಶ್ವಾಸನೆ ಕೊಟ್ಟಿದ್ರಿ, ಈ ಬಾರಿ ಅದಾಗಲ್ಲ, ತಜ್ಞರಿಂದ ನಾವು ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿ ಮತ್ತೊಮ್ಮೆ ತಪ್ಪಾಗಿದೆಯಲ್ಲ, ಇದರ ಹೊಣೆಗಾರಿಕೆಯನ್ನ ಯಾರು ಹೊತ್ಕೊಳ್ತೀರಾ? ಈಗ ಸರ್ಕಾರ ಹೊತ್ಕೊಳ್ಳುತ್ತಾ ಅಥವಾ ಕೆ ಪಿ ಎಸ್ ಸಿ ನಿಗಮ ಹೊತ್ಕೊಳ್ಳುತ್ತಾ? ಯಾರೊಬ್ಬರು ಹೊತ್ಕೊಬೇಕು. ಯಾಕಂದ್ರೆ ಅಲ್ಲಿ ಒಂದು ಹದಿಮೂರು ಕೋಟಿ ವ್ಯರ್ಥ ಆಗಿದೆ, ಮತ್ತೊಮ್ಮೆ ಮರುಪರೀಕ್ಷೆ ಮಾಡಿ. ಇನ್ನ ಒಂದು ಅಲ್ಲಿ ಸಾಕಷ್ಟು ಲಕ್ಷಾಂತರ ಕನ್ನಡ ಮಾಧ್ಯಮದ ಮಕ್ಕಳ ಕನಸು ನುಚ್ಚುನೂರಾಗಿದೆ, ಸಮಯ ವ್ಯರ್ಥ ಆಗಿದೆ. ಅವರ ಮತ್ತೊಮ್ಮೆ ಕೇವಲ ಧಿಕ್ಕಾರ ಕೂತ್ಕೊಂಡು ಸುಮ್ಮನಾಗ್ತೀವಿ ಅಂತ ನೀವು ಭಾವಿಸಬೇಡಿ. ಕೆ ಪಿ ಎಸ್ ಸಿ ಅವರಾಗಿರ್ಬೋದು, ಸರ್ಕಾರದವರಾಗಿರ್ಬೋದು, ವಿದ್ಯಾರ್ಥಿಗಳ ಒಂದು ಆಕ್ರೋಶದ ಕಟ್ಟೆ, ತಾಳ್ಮೆಯ ಕಟ್ಟೆ ಹೊಡೆದಾಗ ಅದೆಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ, ಪರಿಣಾಮ ಬೀರುತ್ತೆ, ಏನೆಲ್ಲ ನಾಶ ಮಾಡುತ್ತೆ ಅನ್ನೋದನ್ನ ನೀವು ನೋಡಬಾರ್ದು ಅಂದ್ರೆ ಕೂಗಿ ಕೂಡಲೇ ಸರಿಪಡಿಸ್ಬೇಕು. ಅದನ್ನ ನೋಡೋದಕ್ಕೆ ನೀವು ಬಯಸಬೇಡಿ. ಈ ಬಾರಿ ನಾವು ಕೇವಲ ರಸ್ತೆಗೆ ಮಾತ್ರ ಇಳಿಯೋದಿಲ್ಲ, ಬದಲಾಗಿ ಕೆ ಪಿ ಎಸ್ ಸಿಯ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ. ಇದು ಎಚ್ಚರಿಕೆ ಅಂತ ಆದ್ರೂ ಅನ್ಕೊಳ್ಳಿ, ಮನವಿ ಅಂತ ಆದ್ರೂ ಅನ್ಕೊಳ್ಳಿ. ಮನವಿ ಮಾಡಿ ಮಾಡಿ ಸಾಕಾಗಿದೆ, ನಮಗಂತೂ ಸಾಕಾಗಿದೆ. ಕಳೆದ ಆಗಸ್ಟಲ್ಲಿ ಆಗಿರೋದು ಮತ್ತೆ ಅದೇ ತಪ್ಪಾಯ್ತು ಅಂದ್ರೆ ಮತ್ತೆ ಮನವಿ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ. ಇದು ಎಚ್ಚರಿಕೆ ಇದನ್ನ ನಾವು ಕೊಡ್ತಾ ಇರೋದು. ಮಾಡಿ ಈ ಮೂಲಕ ನಾನು ಎಲ್ಲಾ ಅಭ್ಯರ್ಥಿಗಳಿಗೆ ಕೂಡ ಕೇಳ್ಕೊಳ್ತೀನಿ, ಪ್ರತಿಯೊಬ್ರು ಕೂಡ ಏನೋ ಧೃತಿಗೆ ಇಡಬೇಡಿ. ನಿಮ್ ಜೊತೆಗೆ ಯಾರಿರ್ಲಿ ಯಾರು ಬಿಡ್ಲಿ, ನಮ್ಮ ಯುವ ಕರ್ನಾಟಕ ವೇದಿಕೆ ಅಂತೂ ನಿಮ್ಗೆ ಬೆಂಬಲವಾಗಿ ಸದಾಕಾಲ ಇರುತ್ತೆ. ಈ ವಿಚಾರವಾಗಿ ನಾವೀಗಾಗಲೇ ಆಂತರಿಕವಾಗಿ ಸಾಕಷ್ಟು ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇಷ್ಟರಲ್ಲೇ ದೊಡ್ಡ ಮಟ್ಟದಲ್ಲಿ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ನಮ್ಮ ಯುವ ಕರ್ನಾಟಕ ವೇದಿಕೆ ಮಾಡೇ ಮಾಡುತ್ತೆ. ನೀವು ಧೃತಿಗೆಡಬೇಡಿ, ಹೋರಾಟವನ್ನ ನಿಲ್ಲಿಸಬೇಡಿ. ಪ್ರತಿಯೊಬ್ರು ನಿಮ್ಮ ನಿಮ್ಮ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ. ಯಾರು ಕೂಡ ಯಾರು ಇಲ್ಲ, ನಿಮ್ಮ ಪರವಾಗಿ ಧ್ವನಿ ಎತ್ತೋರು ಯಾರು ಇಲ್ಲ ಅಂತ ಹೇಳಿ ದಯವಿಟ್ಟು ಆ ಧೈರ್ಯವನ್ನ ಕಳ್ಕೊಂಬೇಡಿ. ನಿಮ್ಮ ಪರವಾಗಿ ಧ್ವನಿ ಎತ್ತೋದಕ್ಕೆ ಸದಾ ನಾವ್ ಇದ್ದೇ ಇರ್ತೀವಿ. ಮುಂದಿನ ದಿನಗಳಲ್ಲಿ ಈಗಾಗಲೇ ಯಾರು ನಿನ್ನೆ ನನ್ನ ಸಂಪರ್ಕದಲ್ಲಿ ಯಾರು ಸುಮಾರು ಜನ ಅಭ್ಯರ್ಥಿಗಳು, ನೊಂದ ಅಭ್ಯರ್ಥಿಗಳು ಯಾರೆಲ್ಲ ಇದ್ದಾರೆ, ಅವ್ರು ಏನೇ ನಿರ್ಣಯ ಕೈಗೊಂಡ್ರು ಕೂಡ, ಯಾವುದೇ ರೀತಿ ಹೋರಾಟವನ್ನ ಕೈಗೊಂಡ್ರು ಕೂಡ ಅವರ ಹೋರಾಟದಲ್ಲಿ ನಾನ್ ನಾನಾಗಿರ್ಬೋದು, ನಮ್ಮ ಸಂಘಟನೆ ಆಗಿರ್ಬೋದು, ಯಾವತ್ತೂ ಇದ್ದೇ ಇರುತ್ತೆ. ಮುಂದೆ ಯಾವ ಹಂತಕ್ಕೆ ಹೋಗೋದಕ್ಕೂ ಕೂಡ ನಾವು ರೆಡಿ ಇರ್ತೀವಿ. ಆ ಒಳ್ಳೇದಾಗ್ಲಿ, ಎಲ್ಲ ವಿದ್ಯಾರ್ಥಿಗಳು ಧೈರ್ಯವಾಗಿರಿ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ನೀವು ದಯಮಾಡಿ ನೆಕ್ಸ್ಟ್ ಸ್ಪರ್ಧೆಗೆ ನಾನು ಮಾಡಲ್ಲ ಅಂತನೋ ಅಥವಾ ನೆಕ್ಸ್ಟ್ ಅಪನಂಬಿಕೆಯನ್ನ ಗಳಿಸ್ಕೊಂಬಿಡಿ. ಧೈರ್ಯವಾಗಿರಿ, ಎಲ್ಲವನ್ನು ಎಲ್ಲವೂ ಎಲ್ಲವೂ ಬದಲಾಗುತ್ತೆ. ಖಂಡಿತವಾಗ್ಲೂ ನಿಮ್ಮ ಜೊತೆ ನಾವು ಇದ್ದೇ ಇರ್ತೀವಿ. ಧನ್ಯವಾದಗಳು.